ಇನ್ನು ಕನ್ನಡದ ನಟ ಆದಂಥ ತರುಣ್ ಅವರು ಏನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಏನಾಯಿತು ಅವರಿಗೆ? ಇದೊಂದು ಆಘಾತದ ಸುದ್ದಿ ಅಂತ ಕೂಡ ಹೇಳ್ಬೋದು. ಸಂಪೂರ್ಣ ಮಾಹಿತಿ ನಮಗೆ ಕೊಡ್ತೀನಿ, ಅದಕ್ಕೆ ಚಾನ್ಸ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡದಲ್ಲಿ ಲೆಜೆಂಡ್ ಸ್ಟಾರ್ ಆಗಿ ಪದೇ ಪದೇ ಸಿನಿಮಾದಲ್ಲಿ ಮತ್ತು ಗೆಳೆಯ ಸಿನಿಮಾದಲ್ಲಿ ಒಳ್ಳೆ ಬ್ರೇಕನ್ನು ಕೂಡ ಕೊಡ್ತು. ಅದೇ ಸಂದರ್ಭದಲ್ಲಿ ಸೀನಾ ಎಂಬ ಸಿನಿಮಾನೂ ಕೂಡ ಬಂತು. ಮತ್ತು ರೇಖಾ ಅವರ ಜೊತೆ ಪರಿಚಯ ಸಿನಿಮಾನೂ ಕೂಡ ಮಾಡಿದ್ರು. ಹೀಗೆ ಬ್ಯಾಕ್ ಟು ಬ್ಯಾಕ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಿದ್ದಂಥ ತರುಣ್ ಅವರು ಏಕಾಏಕಿ ಲವ್ ಗುರು ಸಿನಿಮಾನು ಕೂಡ ಮಾಡಿ ನಂತರ ಕಣ್ಮರೆಯಾಗಿ ಹೋಗ್ತಾರೆ. ಸುಮಾರು ಎರಡು ಸಾವಿರದ ಐದು ಮತ್ತು ಆರರಲ್ಲಿ ಭಾಳಷ್ಟು ಬೇಡಿಕೆ ಇದ್ದಂಥ ನಟ ಎರಡು ಸಾವಿರದ ಏಳರಲ್ಲಿ ಏಕಾಏಕಿ ಪರಿಚಯ ಸಿನಿಮಾ ಬಂದ ನಂತರ ಕಣ್ಮರೆಯಾಗಿದ್ದಾರೆ. ಬರೋಬ್ಬರಿ ಈಗ ಸಿನಿಮಾ ರಂಗದಿಂದ ದೂರವಾಗಿ ಹದಿನೆಂಟರಿಂದ ಇಪ್ಪತ್ತು ವರ್ಷಗಳ ಕಳೀತಾ ಇದೆ. ತರುಣ್ ಅವರು ಯಾವ ಸಿನಿಮಾದಲ್ಲೂ ಕೂಡ ಬರ್ತಿಲ್ಲ, ಯಾವ ಸಿನಿಮಾದಲ್ಲೂ ಕೂಡ ಕಾಣ್ತಿಲ್ಲ. ಎಲ್ಲರೂ ತರುಣ್ ಅವರು ಅಂತಲೂ ಕೂಡ ನೋಡುತ್ತಾದ್ರು ಸರಿ, ತರುಣ್ ಅವರು ಈಗ ಮದುವೆ ಆಗಿ ಈಗ ಖಾಸಗಿ ಲೈಫ್ನಲ್ಲಿ ಇದ್ದಾರೆ. ಅಷ್ಟೇ ಅಲ್ಲ, ಈಗ ಸ್ವಂತ ಉದ್ಯಮಗಳನ್ನು ಕೂಡ ಈಗ ಸ್ಥಾಪನೆ ಮಾಡ್ಕೊಂಡಿದ್ದಾರೆ. ಈಗ ಅವರದೇ ಆದಂತಹ ಸ್ವಂತ ಉದ್ಯೋಗಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಹೌದು, ಒಂದೆರಡು ಕಡೆ ಹೋಟೆಲ್ಗಳು ಮತ್ತು ಎರಡು ಕಡೆ ರೆಸಾರ್ಟ್ಗಳನ್ನು ಈಗ ಮಾಡ್ಕೊಂಡಿದ್ದಾರೆ. ಈಗ ಅದನ್ನೇ ನೋಡ್ಕೊಳ್ತಿದ್ದಾರೆ. ಸಿನಿಮಾ ರಂಗದಲ್ಲಿ ಒಂದು ಕಾಲದಲ್ಲಿ ಯಶಸ್ವಿಯಾಗಿದ್ದಂಥ ನಟ ಏಕಾಏಕಿ ಕಣ್ಮರೆಯಾದರು. ಸಿನಿಮಾ ರಂಗದಲ್ಲಿ ಅವಕಾಶಗಳ ಕೊರತೆಯಿಂದ ಹಿಂಗೆ ದೂರ ಉಳಿದ್ರು ಅಂತ ಹೇಳಲಾಗುತ್ತೆ.